ಜಗತ್ತಿನ ಅತಿದೊಡ್ಡ Seriel killer ಯಾವತ್ತೂ ಸಿಕ್ಕಿ ಹಾಕಿಕೊಳ್ಳುತ್ತಿರಲಿಲ್ಲ ಆತ ಆ ಒಂದು ತಪ್ಪನ್ನ ಮಾಡದೇ ಇದ್ದಿದ್ದರೆ. ವೀಕ್ಷಕರೇ, ಸ್ವಲ್ಪ ಯೋಚಿಸಿ ನೋಡಿ. ಜಗತ್ತಿನ ಅತಿದೊಡ್ಡ Seriel killer ಸುಮಾರು ಜನರಿಗೆ ದೇವರಂತೆ, ಒಳ್ಳೆಯ ಸ್ನೇಹಿತನಂತೆ, ಸಮಾಜದಲ್ಲಿ ಒಳ್ಳೆಯ ಹೆಸರಿರುವ ವ್ಯಕ್ತಿಯಂತೆ, ಅದೆಲ್ಲಕ್ಕಿಂತ ಮೇಲಾಗಿ ಒಬ್ಬ ಹೆಸರಾಂತ ಡಾಕ್ಟರ್ ಆಗಿದ್ದರೆ ಹೇಗಿರುತ್ತೆ? ಹೌದು, ನಂಬಲಿಕ್ಕೂ ಸಾಧ್ಯವಾಗದ ಈ ಅಸಹಜ ಕಥೆ ಡಾಕ್ಟರ್ harold shipman ಅದ್ದು. ಈತ ತನ್ನ ವೃತ್ತಿಯನ್ನ ಜೀವ ಉಳಿಸುವ ಬದಲಾಗಿ ಜೀವ ತೆಗೆಯಲು ಬಳಸಿದ. ಇಂಗ್ಲೆಂಡ್ನ ಹೈಡ್ ಎಂಬ ಒಂದು ಚಿಕ್ಕ ಪಟ್ಟಣದಲ್ಲಿ ಕೇವಲ ಮೂವತ್ತು ಸಾವಿರ ಜನರಿರುವ ಈ ನಗರದಲ್ಲಿ ಈತ ಇಪ್ಪತ್ತೇಳು ವರ್ಷಗಳಿಂದ ಸರಣಿ ಕೊಲೆಗಳನ್ನ ಮಾಡುತ್ತಾ ಬರುತ್ತಾನೆ. ಇನ್ನೂರ ಐವತ್ತು ಜನಗಳನ್ನ ಬಲಿ ತೆಗೆದುಕೊಂಡ ಬಳಿಕವೂ ಯಾರಿಗೂ ಈತನ ಮೇಲೆ ಸಂಶಯ ಬರುವುದಿಲ್ಲ. ಬಹುಶಃ ಬರುತ್ತಲೂ ಇರಲಿಲ್ಲ ಆತ ಆ ಒಂದು ತಪ್ಪನ್ನ ಮಾಡದೇ ಇದ್ದಿದ್ದರೆ. ಈತ ಜನಗಳನ್ನ ಕೊಲ್ಲಲು ಕಾರಣಗಳೇನು? ಯಾಕೆ ಈತ ಇಷ್ಟು ವರ್ಷಗಳು ಸಿಕ್ಕಿ ಹಾಕಿಕೊಳ್ಳಲಿಲ್ಲ? ಹಾಗೂ ಸರಣಿ ಕೊಲೆಗಳ ರಹಸ್ಯವನ್ನ ಭೇದಿಸಲಿಕ್ಕೆ ಪೊಲೀಸರಿಗೆ ಈತನ ವಿರುದ್ಧ ಸಿಕ್ಕ ಸಾಕ್ಷ್ಯಗಳೇನು ಅನ್ನುವುದನ್ನ ಮುಂದೆ ತಿಳಿಯೋಣ. ಇಂಗ್ಲೆಂಡ್ನ ಮ್ಯಾಂಚೆಸ್ಟರ್ ಸಮೀಪದ ಕೇವಲ ಮೂವತ್ತು ಸಾವಿರ ಒಟ್ಟು ಜನಸಂಖ್ಯೆ ಇರುವ ಹೈಡ್ ಎಂಬ ಪುಟ್ಟ ನಗರದಲ್ಲಿ ಈತನ ಕ್ಲಿನಿಕ್ ಇರುತ್ತದೆ. ಇಲ್ಲಿರುವ ಮೂರು ಸಾವಿರಕ್ಕೂ ಹೆಚ್ಚು ಜನರು ಈತನ ಪೇಷಂಟ್ ಆಗಿರುತ್ತಾರೆ. ಸಾಮಾನ್ಯವಾಗಿ ಒಂಟಿಯಾಗಿ ವಾಸಿಸುತ್ತಿರುವವರು, ವಯಸ್ಸಾದವರು ಈತನ ಟಾರ್ಗೆಟ್ ಆಗಿರುತ್ತಾರೆ. ಯಾಕೆಂದರೆ ಸಾಮಾನ್ಯವಾಗಿ ವಯಸ್ಸಾದವರ ಮೇಲೆ ಯಾರೂ ಸಂಶಯ ಪಡುವುದಿಲ್ಲ. ಡಾಕ್ಟರ್ ಶಿಪ್ಮ್ಯಾನ್ ಈ ತರಹದ ಪೇಷಂಟ್ಗಳ ನಂಬಿಕೆಯನ್ನ ಗೆಲ್ಲಲು, ಅವರ ಸ್ನೇಹ ಸಂಪಾದಿಸಲು ಅವರೊಂದಿಗೆ ಹೆಚ್ಚು ಹೆಚ್ಚು ಸಮಯ ಕಳೆಯತೊಡಗುತ್ತಾನೆ. ಅವರ ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನ ಕೇಳುವುದು, ಅವರಿಗೆ ನಿಮ್ಮ ಜೊತೆ ನಾನಿದ್ದೇನೆ ಎನ್ನುವ ಭರವಸೆಯನ್ನ ನೀಡುವುದು, ಇದರ ಜೊತೆ ಜೊತೆಗೆ ಈತ ಪೇಷಂಟ್ಗಳ ಎಲ್ಲಾ ಇತಿಹಾಸ, ಅವರ ಆಸ್ತಿ ಪಾಸ್ತಿಗಳ ವಿವರ, ಅವರ ಮಕ್ಕಳ ಬಗೆಗಿನ ಮಾಹಿತಿ, ಯಾವ ಸಮಯದಲ್ಲಿ ಇವರು ಮನೆಗಳಲ್ಲಿ ಒಬ್ಬಂಟಿಯಾಗಿರುವವರು ಎಂಬೆಲ್ಲ ಮಾಹಿತಿಯನ್ನ ಸಂಗ್ರಹಿಸುತ್ತಾನೆ. ಈತನ ಮುಖವಾಡದ ಹಿಂದಿನ ಸತ್ಯವನ್ನ ಅರಿಯದ ಜನ ಈತನನ್ನ ನಂಬಿ ಎಲ್ಲಾ ವಿಷಯಗಳನ್ನ ಈತನೊಂದಿಗೆ ಹಂಚಿಕೊಳ್ಳುತ್ತಾರೆ. ಹೀಗೆ ಒಂದು ಸಾರಿ ಈತನ ಟಾರ್ಗೆಟ್ ಡಿಸೈಡ್ ಆದ ಮೇಲೆ ಅವರಿಗೆ ಇಂಜೆಕ್ಷನ್ ನ ಓವರ್ ಡೋಸ್ ಕೊಟ್ಟು ಕೊಲ್ಲುತ್ತಾನೆ. ಸುಮಾರು ವರ್ಷಗಳಿಂದ ಈ ಸರಣಿ ಹತ್ಯಾಕಾಂಡ ಯಾರ ಗಮನಕ್ಕೂ ಬಾರದೆ, ಯಾರ ಕೈಗೂ ಸಿಗದೆ ಮುಂದುವರಿಯುತ್ತದೆ. ಡಾಕ್ಟರ್ ಶಿಪ್ಮ್ಯಾನ್ ತನ್ನ ವೃತ್ತಿಯನ್ನ ಹೈಡ್ ನಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಫೋಂಟೆಫ್ರಾಗ್ ಜನರಲ್ ಇನ್ಫಾರ್ಮರಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜೂನಿಯರ್ ಡಾಕ್ಟರ್ ಆಗಿ ಶುರು ಮಾಡುತ್ತಾನೆ. ನಂತರ ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಟಾಡ್ ಮಾರ್ಡೆನ್ಗೆ ತೆರಳಿ ಅಲ್ಲಿ ಅಬ್ರಹಾಂ ಓರ್ಮೆರೋಡ್ ಮೆಡಿಕಲ್ ಸೆಂಟರ್ ನಲ್ಲಿ ಜನರಲ್ ಪ್ರಾಕ್ಟೀಷನರ್ ಆಗಿ ಕೆಲಸ ಮಾಡುತ್ತಾನೆ. ಅಲ್ಲಿ ಕೆಲಸದ ವೇಳೆ ಈತ ಪೇಷಂಟ್ಗಳಿಗೆ ಪೆಥೆಡಿನ್ ಎಂಬ ಮೆಡಿಸಿನ್ ಅನ್ನ ಹೆಚ್ಚು ಪ್ರಮಾಣದಲ್ಲಿ ಪ್ರಿಸ್ಕ್ರೈಬ್ ಮಾಡುವ ವೇಳೆ ಸಿಕ್ಕಿಬೀಳುತ್ತಾನೆ. ಈ ಮೆಡಿಸಿನ್ ಅನ್ನ ಪೇಷಂಟ್ಗಳ ನೆಪದಲ್ಲಿ ಸ್ವತಃ ಆತನೇ ತೆಗೆದುಕೊಳ್ಳುತ್ತಾ ಇರುತ್ತಾನೆ. ಯಾಕೆಂದರೆ ಈ ಪೆಥಡಿನ್ ಅನ್ನುವುದು ಪೇನ್ ಕಿಲ್ಲರ್ ಆಗುವುದರ ಜೊತೆಗೆ ಅವುಗಳ ಬಳಕೆ ಮಾದಕ ವ್ಯಸನಕ್ಕೂ ಕಾರಣವಾಗುತ್ತದೆ. ಡಾಕ್ಟರ್ ಶಿಪ್ಮ್ಯಾನ್ ಈ ತರಹದ ವ್ಯಸನಕ್ಕೆ ಗುರಿಯಾಗಿದ್ದರಿಂದ ಈ ಮೆಡಿಸಿನ್ಗಳ ಅವಶ್ಯಕತೆ ಇಲ್ಲದಿದ್ದರೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಪೇಷಂಟ್ಗಳಿಗೆ ಕೊಟ್ಟು ಉಳಿದ ಮೆಡಿಸಿನ್ ಅನ್ನ ತಾನೇ ತೆಗೆದುಕೊಳ್ಳುತ್ತಾನೆ. ಆದರೆ ಈತನಿಂದ ಈ ಇಂಜೆಕ್ಷನ್ ನ ತೆಗೆದುಕೊಂಡ ಪೇಷಂಟ್ಗಳು ಸಹ ಈ ವ್ಯಸನಕ್ಕೆ ಗುರಿಯಾಗುತ್ತಾರೆ. ಈ ವಿಷಯ ಆಚೆ ಬಂದ ಮೇಲೆ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಇಂದ ಡಾಕ್ಟರ್ ಶಿಪ್ಮ್ಯಾನ್ ನ ತೆಗೆದುಹಾಕಲಾಗುತ್ತೆ. ಈ ವಿಷಯ ಡಾಕ್ಟರ್ ಶಿಪ್ಮ್ಯಾನ್ ನ ಲೈಸೆನ್ಸ್ ಕ್ಯಾನ್ಸಲ್ ಆಗುವವರೆಗೂ ಮುಂದುವರಿಯುತ್ತದೆ. ಆದರೆ ಇದೆಲ್ಲದರಿಂದ ತಪ್ಪಿಸಿಕೊಳ್ಳಲು ಡಾಕ್ಟರ್ ಶಿಪ್ಮ್ಯಾನ್ ಆರು ನೂರು ಪೌಂಡ್ಸ್ಗಳ ಫೈನ್ ಕಟ್ಟಿ ತನ್ನನ್ನು ತಾನು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ದಾಖಲಿಸಿಕೊಳ್ಳುತ್ತಾನೆ. ಇದೆಲ್ಲದರಿಂದ ಆತನ ಲೈಸೆನ್ಸ್ ಕ್ಯಾನ್ಸಲ್ ಆಗುವುದು ತಪ್ಪುತ್ತದೆ. ಸ್ವಲ್ಪ ದಿನಗಳ ಕಾಲ ಈ ರಿಹ್ಯಾಬಿಲಿಟೇಷನ್ ನಲ್ಲಿದ್ದ ಡಾಕ್ಟರ್ ಶಿಪ್ಮ್ಯಾನ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೈಡ್ಗೆ ತೆರಳಿ ಅಲ್ಲಿ ಡಾನಿ ಬ್ರೋಕ್ ಮೆಡಿಕಲ್ ಸೆಂಟರ್ನಲ್ಲಿ ಜನರಲ್ ಪ್ರಾಕ್ಟೀಷನರ್ ಆಗಿ ಕೆಲಸ ಶುರು ಮಾಡುತ್ತಾನೆ. ಆದರೆ ತನ್ನ ವ್ಯಸನಗಳನ್ನ ಮುಂದುವರೆಸುತ್ತಾ ಸಮಯ ನೋಡಿ ತನ್ನ ಪೇಷಂಟ್ಗಳನ್ನ ಕೊಲ್ಲತೊಡಗುತ್ತಾನೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಆತ ಹೈಡ್ನಲ್ಲಿ ತನ್ನ ಸ್ವಂತ ಕ್ಲಿನಿಕ್ ಸ್ಟಾರ್ಟ್ ಮಾಡುತ್ತಾನೆ. ತನ್ನ ಬಣ್ಣದ ಮಾತುಗಳಿಂದ ತನ್ನ ನಟನೆಯ ಮೂಲಕ ದೊಡ್ಡ ಹೆಸರನ್ನ ಮಾಡುತ್ತಾನೆ. ಇಲ್ಲಿಂದ ಕೊಲೆಗಳ ತೀವ್ರತೆ ಇನ್ನೂ ಮೊದಲಿಗಿಂತ ಹೆಚ್ಚಾಗತೊಡಗುತ್ತದೆ. ಹೀಗೆ ಯಾರಿಗೂ ಸಂಶಯ ಬಾರದ ರೀತಿಯಲ್ಲಿ ಸರಣಿ ಕೊಲೆಗಳ ಕಾರ್ಯ ಸುಮಾರು ವರ್ಷಗಳ ಕಾಲ ಮುಂದುವರಿಯುತ್ತದೆ. ಮೊದಲ ಸಾರಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈತನ ಕ್ಲಿನಿಕ್ನ ಮುಂದೆಯೇ ಇದ್ದ ಬ್ರೂಕ್ ಸರ್ಜರಿ ಎಂಬ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಡಾಕ್ಟರ್ ಲಿಂಡಾ ರೆನಾಲ್ಡ್ ರವರು ಶಿಪ್ಮ್ಯಾನ್ ನ ಪೇಷಂಟ್ಗಳ ಸರಣಿ ಸಾವಿನ ಬಗ್ಗೆ ಸಂಶಯವನ್ನ ವ್ಯಕ್ತಪಡಿಸುತ್ತಾರೆ. ಯಾಕೆಂದರೆ ಕಳೆದ ಮೂರು ತಿಂಗಳಲ್ಲಿ ಡಾಕ್ಟರ್ ಶಿಪ್ಮ್ಯಾನ್ ನ ಕ್ಲಿನಿಕ್ ನ ಹದಿನಾರು ಜನ ಸಾವನ್ನಪ್ಪಿದ್ದು, ಡಾಕ್ಟರ್ ಶಿಪ್ಮ್ಯಾನ್ ನ ಕ್ಲಿನಿಕ್ ಗಿಂತ ಮೂರರಷ್ಟು ಪೇಷಂಟ್ಗಳಿದ್ದ ಬ್ರೂಕ್ ಸರ್ಜರಿ ಆಸ್ಪತ್ರೆಯಲ್ಲಿ ಕಡಿಮೆ ಸಾವುಗಳಾಗಿರುತ್ತವೆ. ಶಿಪ್ಮ್ಯಾನ್ ನ ಕ್ಲಿನಿಕ್ ಅಲ್ಲಿ ಸಾವಿಗೀಡಾಗಿದ್ದ ಹದಿನಾರು ಜನರನ್ನ ಹೂಳುವ ಬದಲು ಸುಟ್ಟು ಹಾಕಿದ ನಂತರ ಡಾಕ್ಟರ್ ಲಿಂಡಾ ರೆನಾಲ್ಡ್ ರವರ ಸಂಶಯ ಇನ್ನೂ ಬಲಗೊಳ್ಳುತ್ತದೆ. ಹಾಗಾಗಿ ಡಾಕ್ಟರ್ ಲಿಂಡಾ ರವರು ಈ ಬಗ್ಗೆ ಒಂದು ರಿಪೋರ್ಟ್ ರೆಡಿ ಮಾಡಿ ಮ್ಯಾಂಚೆಸ್ಟರ್ನ ಕೊರೋನರ್ಗೆ ಸಬ್ಮಿಟ್ ಮಾಡುತ್ತಾರೆ. ಈ ರಿಪೋರ್ಟ್ ನಲ್ಲಿ ಡಾಕ್ಟರ್ ಲಿಂಡಾ ರೆನಾಲ್ಡ್ ರವರು ಹೇಳುವ ಪ್ರಕಾರ ಪೇಷಂಟ್ಗಳು ಕಾಯಿಲೆಗೆ ತುತ್ತಾಗಿ ಸತ್ತಿದ್ದರೆ ಅವರೆಲ್ಲ ಬೆಡ್ ನ ಮೇಲೆ ಮಲಗಿದ ರೀತಿಯಲ್ಲಿ ಸಾಯುತ್ತಿದ್ದರು. ಆದರೆ ಇಲ್ಲಿ ಎಲ್ಲರೂ ಚೇರ್ಗಳ ಮೇಲೆ ಕೂತಿರುವ ಹಾಗೆ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಡಾಕ್ಟರ್ ಶಿಪ್ಮ್ಯಾನ್ ಇವರೆಲ್ಲರ ಮನೆಗಳಿಗೆ ವಿಸಿಟ್ ಮಾಡಿದ ಸಮಯದಲ್ಲಿ ಹಾಗೂ ವಿಸಿಟ್ ನ ನಂತರ ಇವರೆಲ್ಲರೂ ಸಾವಿಗೀಡಾಗಿದ್ದಾರೆ. ಇದ್ಯಾವುದು ಸಹಜವಾದ ಸಾವಲ್ಲ ಎಂಬಂತ ವಿಷಯಗಳು ಈ ರಿಪೋರ್ಟ್ ನಲ್ಲಿರುತ್ತವೆ. ನಂತರ ಈ ರಿಪೋರ್ಟ್ ನ ಆಧಾರದ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಅನ್ನ ನಡೆಸಲಾಗುತ್ತದೆ. ಆದರೆ ಆತನ ವಿರುದ್ಧ ಯಾವ ಸಾಕ್ಷಿಗಳು ಸಿಗುವುದಿಲ್ಲ. ಯಾಕೆಂದರೆ ಸಾವಿಗೀಡಾದ ಪೇಷಂಟ್ಗಳ ಡೆತ್ ಸರ್ಟಿಫಿಕೇಟ್ ಅನ್ನ, ಮೆಡಿಕಲ್ ಕ್ಲಿಯರೆನ್ಸ್ ಅನ್ನ ಈತನೇ ನೀಡಿ ದೇಹಗಳನ್ನ ಶವಾಗಾರಕ್ಕೆ ಕಳುಹಿಸುತ್ತಿದ್ದ. ಸಹಜ ಸಾವು ಅಂತ ಸರ್ಟಿಫಿಕೇಟ್ಗಳಲ್ಲಿ ಇದ್ದಿದ್ದರಿಂದ ಯಾರಿಗೂ ಅನುಮಾನ ಬರುವುದಿಲ್ಲ ಹಾಗೂ ಯಾವ ಬಾಡಿಗೂ ಪೋಸ್ಟ್ ಮಾರ್ಟಮ್ ನಡೆಯುವುದಿಲ್ಲ. ಹಾಗಾಗಿ ಯಾವ ಸಾಕ್ಷಿಗಳು ಸಿಗದೇ ಇರುವ ಕಾರಣ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾಪ್ ಮಾಡಲಾಗುತ್ತೆ. ಈ ಇನ್ವೆಸ್ಟಿಗೇಷನ್ ಸ್ಟಾಪ್ ಆದ ಮೇಲೂ ಡಾಕ್ಟರ್ ಶಿಪ್ಮ್ಯಾನ್ ಮೂರು ಕೊಲೆಗಳನ್ನ ಮಾಡುತ್ತಾನೆ. ಈತನಿಂದ ಹತ್ಯೆಯಾದ ಕೊನೆಯ ಮಹಿಳೆ ಎಂಬತ್ತೊಂದು ವರ್ಷದ ಹೈಡ್ನ ಮಾಜಿ ಮೇಯರ್ಸಾದಂತಹ ಕ್ಯಾಥ್ಲಿನ್ ಗ್ರ್ಯಾಂಡಿಯವರು ಇಪ್ಪತ್ನಾಲ್ಕು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತನ್ನ ಮನೆಯಲ್ಲೇ ಸಾವನ್ನಪ್ಪುತ್ತಾರೆ. ಇಲ್ಲೂ ಕೂಡ ಇವರನ್ನ ಭೇಟಿಯಾದ ಕೊನೆಯ ವ್ಯಕ್ತಿ ಡಾಕ್ಟರ್ ಶಿಪ್ಮ್ಯಾನ್ ಆಗಿರುತ್ತಾನೆ. ಈ ಸಾವಿಗೂ ಕೂಡ ಡಾಕ್ಟರ್ ಶಿಪ್ಮ್ಯಾನ್ ಸಹಜ ಸಾವು ಅಂತ ಸರ್ಟಿಫೈಡ್ ಮಾಡಿರುತ್ತಾನೆ. ಸಾವಿಗೀಡಾದ ಕ್ಯಾಥ್ಲಿನ್ ನ ಮಗಳಾದ ಆಂಜಿಲಾ ವುಡ್ರಫ್ಗೆ ತನ್ನ ತಾಯಿಯ ಸಾವಿನ ಬಗ್ಗೆ ಸಂಶಯ ಬರಲು ಶುರುವಾಗುತ್ತದೆ. ಯಾಕೆಂದರೆ ಆಕೆಗೆ ಮನೆಯಲ್ಲಿ ತನ್ನ ತಾಯಿಯ ಸಹಿ ಇರುವ ಒಂದು ವಿಲ್ ಸಿಗುತ್ತದೆ. ಅದರಲ್ಲಿ ಆಕೆ ತನ್ನ ಮನೆಯನ್ನ ಡಾಕ್ಟರ್ ಶಿಪ್ಮ್ಯಾನ್ ನ ಹೆಸರಿಗೆ ಬರೆದಿರುತ್ತಾಳೆ. ಡಾಕ್ಟರ್ ಶಿಪ್ಮ್ಯಾನ್ ಈ ಫ್ಯಾಮಿಲಿಗೆ ತುಂಬಾ ಹತ್ತಿರವಾಗಿರುತ್ತಾನೆ. ಆತನಿಗೆ ಮನೆ ಸಿಕ್ಕಿರುವುದು ಅಷ್ಟೊಂದು ಸಂಶಯಕ್ಕೆ ಕಾರಣವಾಗಿರುವುದಿಲ್ಲ. ಬದಲಿಗೆ ಕ್ಯಾಥ್ಲಿನ್ಗೆ ಎರಡು ಮನೆಗಳಿರುತ್ತವೆ. ಆದರೆ ವಿಲ್ನಲ್ಲಿ ಕೇವಲ ಒಂದು ಮನೆಯ ಬಗ್ಗೆ ಮಾತ್ರ ಉಲ್ಲೇಖವಿರುತ್ತದೆ. ಆದುದರಿಂದ ಈ ವಿಲ್ನ ಇನ್ನೊಂದು ಮನೆಯ ಬಗ್ಗೆ ಗೊತ್ತಿರದ ವ್ಯಕ್ತಿ ಬರೆದಿರುವುದು ಖಾತ್ರಿಯಾಗುತ್ತದೆ. ತಕ್ಷಣ ಆಂಜೆಲಾ ವುಡ್ರಫ್ ಪೊಲೀಸರ ಹತ್ತಿರ ಹೋಗಿ ದೂರನ್ನ ನೀಡುತ್ತಾಳೆ. ಮತ್ತೆ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡುತ್ತಾರೆ. ಈ ಬಾರಿ ಕ್ಯಾಥ್ಲಿನ್ ನ ದೇಹವನ್ನ ಸಮಾಧಿಯಿಂದ ಹೊರತೆಗೆದು ಅಟಾಪ್ಸಿಗೆ ಕಳುಹಿಸಲಾಗುತ್ತೆ. ಈ ಅಟಾಪ್ಸಿಯಿಂದ ಗೊತ್ತಾಗುತ್ತದೆ ಆಕೆಯ ದೇಹದಲ್ಲಿ ಡಯಾಮಾರ್ಫಿನ್ ಅಂದರೆ ಹೆರಾಯಿನ್ ನ ಪ್ರಮಾಣ ಹೆಚ್ಚು ಪ್ರಮಾಣದಲ್ಲಿರುವುದು ಕಂಡು ಬರುತ್ತದೆ. ಈ ವಿಚಾರವಾಗಿ ಡಾಕ್ಟರ್ ಶಿಪ್ಮ್ಯಾನ್ ನ ವಿಚಾರಿಸಿದಾಗ ಆತ ಕ್ಯಾಥ್ಲಿನ್ ಡ್ರಗ್ಸ್ ಸೇವನೆ ಮಾಡುತ್ತಿರುವುದಾಗಿಯೂ ಈ ವಿಷಯವನ್ನ ತಾನು ಕಂಪ್ಯೂಟರ್ ನಲ್ಲಿ ನಮೂದಿಸಿರುವುದಾಗಿಯೂ ತಿಳಿಸುತ್ತಾನೆ. ಇತ್ತೀಚೆಗೆ ಡಾಕ್ಟರ್ ಶಿಪ್ಮ್ಯಾನ್ ತನ್ನ ಎಲ್ಲಾ ಪೇಷಂಟ್ಸ್ ಗಳ ವಿಸಿಟಿಂಗ್ ಹಿಸ್ಟರಿಯನ್ನ ತನ್ನ ಕಂಪ್ಯೂಟರ್ ನಲ್ಲಿ ನಮೂದಿಸಲು ಶುರು ಮಾಡಿರುತ್ತಾನೆ. ಹೀಗೆ ಕ್ಯಾಥ್ಲಿನ್ ನ ಪೇಷಂಟ್ ಹಿಸ್ಟರಿಯಲ್ಲಿ ಆಕೆ ಡ್ರಗ್ಸ್ ತೆಗೆದುಕೊಳ್ಳುವ ವಿಚಾರವನ್ನ ನಮೂದಿಸಿ ಆಕೆಯ ಸಾವಿನ ಮೊದಲ ಡೇಟ್ ಅನ್ನ ಹಾಕಿ ಸೇವ್ ಮಾಡಿರುತ್ತಾನೆ. ಆದರೆ ಡಾಕ್ಟರ್ಗೆ ಇದರ ಬಗ್ಗೆ ಅರಿವಿರುವುದಿಲ್ಲ. ಹಿಸ್ಟರಿಯನ್ನ ಸೇವ್ ಮಾಡಿದಾಗ ಕಂಪ್ಯೂಟರ್ ಆಟೋಮೆಟಿಕ್ ಆಗಿ ಅಂದಿನ ಡೇಟ್ ಅನ್ನ ಕ್ಯಾಪ್ಚರ್ ಮಾಡಿರುತ್ತದೆ. ಹೀಗೆ ಎಂಟ್ರಿಯನ್ನ ಚೆಕ್ ಮಾಡಿದ ಪೊಲೀಸರಿಗೆ ಗೊತ್ತಾಗುತ್ತೆ ಡಾಕ್ಟರ್ ಶಿಪ್ಮ್ಯಾನ್ ಈ ಡೀಟೇಲ್ಸ್ ಅನ್ನ ಕ್ಯಾಥ್ಲಿನ್ ನ ಸಾವಿನ ನಂತರ ಎಂಟರ್ ಮಾಡಿದ್ದಾರೆ ಅಂತ. ಇದರ ಜೊತೆಗೆ ಶಿಪ್ಮ್ಯಾನ್ ನ ಕ್ಲಿನಿಕ್ ನಲ್ಲಿ ಕ್ಯಾಥ್ಲಿನ್ ನ ಮನೆಯಲ್ಲಿ ಸಿಕ್ಕಂತಹ ವಿಲ್ ಅನ್ನ ಟೈಪ್ ಮಾಡಲು ಬಳಸಿದ ಟೈಪ್ ರೈಟರ್ ಕೂಡ ಸಿಗುತ್ತದೆ. ಈ ಟೈಪ್ ರೈಟರ್ ನಲ್ಲಿ ಕೆಲವು ಅಕ್ಷರಗಳು ವರ್ಕ್ ಆಗುವುದಿಲ್ಲ. ಅದೇ ಅಕ್ಷರಗಳು ಆ ವಿಲ್ ನಲ್ಲಿಯೂ ಸರಿಯಾಗಿ ಮೂಡಿರುವುದಿಲ್ಲ. ಹೀಗಾಗಿ ಈ ವಿಲ್ ನ ಟೈಪ್ ಮಾಡಿರುವುದು ಇದೇ ಟೈಪ್ ರೈಟರ್ ನಲ್ಲಿ ಅಂತ ಕಂಡು ಬರುತ್ತದೆ. ಏಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಹೈಡ್ ನ ಸುಪ್ರಸಿದ್ಧ ಡಾಕ್ಟರ್ harold shipman ನ ಅರೆಸ್ಟ್ ಮಾಡಲಾಗುತ್ತೆ. ಈ ವಿಷಯ ಬಹಿರಂಗವಾಗುತ್ತಲೇ ಈಗಾಗಲೇ ಸಾವಿಗೀಡಾಗಿರುವ ಎಲ್ಲಾ ಪೇಷಂಟ್ಗಳ ಕುಟುಂಬದವರೆಲ್ಲರೂ ಮುಂದೆ ಬಂದು ಕಂಪ್ಲೇಂಟ್ ಕೊಡತೊಡಗುತ್ತಾರೆ. ಈ ಕಂಪ್ಲೇಂಟ್ ನ ನಂತರ ಶಿಪ್ಮ್ಯಾನ್ ನಿಂದ ಆಗಲೇ ಸಾವಿಗೀಡಾಗಿರುವ ಹದಿನೈದು ಪೇಷಂಟ್ಗಳ ದೇಹವನ್ನ ತೆಗೆದು ಬಯೋಪ್ಸಿಗೆ ಕಳಿಸುತ್ತಾರೆ. ಈ ಎಲ್ಲಾ ರಿಪೋರ್ಟ್ಸ್ ನಿಂದಲೂ ಎಲ್ಲರ ದೇಹದಲ್ಲಿ ಡಯಾಮಾರ್ಫಿನ್ ನ ಪ್ರಮಾಣ ಹೆಚ್ಚಿರುವುದು ಕಂಡುಬರುತ್ತದೆ. ಇದೆಲ್ಲದರಿಂದ ಗೊತ್ತಾಗುತ್ತದೆ ಡಾಕ್ಟರ್ ಶಿಪ್ಮ್ಯಾನ್ ಡಯಾಮಾರ್ಫಿನ್ ನ ಹೆಚ್ಚಿನ ಡೋಸ್ ಅನ್ನ ಕೊಟ್ಟು ಪೇಷಂಟ್ ಗಳನ್ನ ಕೊಲ್ಲುತ್ತಿರುವುದಾಗಿ ತಿಳಿದು ಬರುತ್ತದೆ. ಈ ರೀತಿಯಾಗಿ ಪೊಲೀಸರು ಡಾಕ್ಟರ್ ಶಿಪ್ಮ್ಯಾನ್ ಟ್ರೀಟ್ ಮಾಡಿ ಸಾವಿಗೀಡಾದ ಎಲ್ಲಾ ಪೇಷಂಟ್ಗಳ ಹಿಸ್ಟರಿಯನ್ನ, ರಿಪೋರ್ಟ್ಸ್ ಅನ್ನ ಪರಿಶೀಲಿಸುತ್ತಾರೆ. ಇದೆಲ್ಲದರಿಂದ ಗೊತ್ತಾಗುತ್ತದೆ ಡಾಕ್ಟರ್ ಶಿಪ್ಮ್ಯಾನ್ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಸುಮಾರು ಇನ್ನೂರ ಹದಿನೆಂಟು ಪೇಷಂಟ್ಗಳನ್ನ ಕೊಂದಿರುವುದಾಗಿ ಕಂಡುಬರುತ್ತದೆ. ಆದರೆ ಸರಿಯಾದ ಸಾಕ್ಷಿಗಳಿಲ್ಲದ ಕಾರಣ ಕೋರ್ಟ್ ಈತನಿಗೆ ಹದಿನೈದು ಜನರ ಕೊಲೆ ಪ್ರಕರಣದಲ್ಲಿ ಹದಿನೈದು ಬಾರಿ ಆಜೀವ ಕಾರಾಗೃಹ ಶಿಕ್ಷೆಯನ್ನ ವಿಧಿಸುತ್ತದೆ. ಅಂದರೆ ಜೀವ ಇರುವವರೆಗೂ ಶಿಪ್ಮ್ಯಾನ್ ಜೈಲಿನಲ್ಲಿರುವ ಶಿಕ್ಷೆಯನ್ನ ಕೋರ್ಟ್ ಡಾಕ್ಟರ್ ಶಿಪ್ಮ್ಯಾನ್ಗೆ ವಿಧಿಸುತ್ತದೆ. ಆದರೆ ಎರಡ್ ಸಾವಿರದ ನಾಲ್ಕರಲ್ಲಿ ಜೈಲಿನ ಕಂಬಿಗಳಿಗೆ ಬೆಡ್ಶೀಟ್ ಕಟ್ಟಿ ಈತ ನೇಣಿಗೆ ಶರಣಾಗುತ್ತಾನೆ. ಈತನ ಸಾವಿನ ನಂತರ ಈತನ ಜೈಲಿನ ಸಹಪಾಠಿಯಿಂದ ಗೊತ್ತಾಗುತ್ತದೆ ಡಾಕ್ಟರ್ harold shipman ಇನ್ನೂರ ಹದಿನೆಂಟು ಪೇಷಂಟ್ಗಳನ್ನೆಲ್ಲ ಬರೋಬ್ಬರಿ ಐನೂರ ಎಂಟು ಜನರನ್ನ ಕೊಂದಿರುವುದಾಗಿ ತಿಳಿದು ಬರುತ್ತದೆ. ಈ ವಿಷಯವನ್ನ ಡಾಕ್ಟರ್ ಶಿಪ್ಮ್ಯಾನ್ ಆತನ ಜೈಲಿನ ಸಹಪಾಠಿಗೆ ತಿಳಿಸಿರುತ್ತಾನೆ. ಆದರೆ ಈತ ಇಷ್ಟೊಂದು ಕೊಲೆಗಳನ್ನ ಮಾಡಿದ್ದಾದರೂ ಏಕೆ ಅನ್ನುವುದರ ಬಗ್ಗೆ ಯಾವ ಮಾಹಿತಿಯೂ ಸಿಗುವುದಿಲ್ಲ. ಆದರೆ ಜನ ಈತನನ್ನ ಸೈಕೋ ಅಂತಲೂ, ಇವೆಲ್ಲ ಹಣಕ್ಕಾಗಿ ಮಾಡಿದ ಕೊಲೆಗಳು ಅಂತಲೂ, ಇನ್ನೂ ಕೆಲವು ಜನ ಇದೆಲ್ಲ ಆತನ ತಾಯಿಯ ಮರಣದಿಂದ ಆದ ಪರಿಣಾಮ ಅಂತಲೂ ಹೇಳುತ್ತಾರೆ. ಯಾಕೆಂದರೆ ಆತನ ತಾಯಿಯು ಕ್ಯಾನ್ಸರ್ನಿಂದ ಬಳಲಿದ್ದು ಆಕೆಯು ತುಂಬಾ ಮಾರ್ಫಿನ್ ಎಂಬ ನೋವು ನಿವಾರಕಗಳನ್ನ ಕೊಡಲಾಗುತ್ತಿದ್ದು, ಡಾಕ್ಟರ್ ಶಿಪ್ಮ್ಯಾನ್ ಕೂಡ ಪೇಷಂಟ್ಗಳಿಗೆ ಈ ರೀತಿಯ ಪೇನ್ ಕಿಲ್ಲರ್ಸ್ ಅನ್ನ ಕೊಟ್ಟು ಅವರು ಸಾಯುವುದನ್ನ ನೋಡಿ ಎಂಜಾಯ್ ಮಾಡುತ್ತಿದ್ದ ಅಂತಲೂ ಹೇಳುತ್ತಾರೆ. ಆದರೆ ನಿಜವಾದ ಕಾರಣ ಡಾಕ್ಟರ್ ಶಿಪ್ಮ್ಯಾನ್ ನ ಸಾವಿನ ಜೊತೆಯಲ್ಲಿಯೇ ಕೊನೆಗೊಳ್ಳುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತಾ ಇನ್ನಷ್ಟು ಈ ತರಹದ ವಿಡಿಯೋಸ್ಗಳನ್ನ ಮಾಡಲು ಪ್ರೋತ್ಸಾಹಿಸಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಅಂಡ್ ಶೇರ್ ಮಾಡಿ. ಧನ್ಯವಾದಗಳು.